ನಮಸ್ಕಾರ, Kumar ಭಕ್ತಿಬೆಳಕು ಯೂಟ್ಯೂಬ್ ಚಾನಲ್ ನೋಡುಗರಿಗೆ. ಇವತ್ತಿನ ದಿನ ಇದು ಕೊಪ್ಪಳ ನಗರದಲ್ಲಿ ಬರುವಂಥ ನಮ್ಮ ನಾಡಿಗಿನ ಭಾಳ ಹೆಸರಾಂತ, ಭಾಳ ಪ್ರಖ್ಯಾತ ಹೊಂದಿರುವಂಥ ದೇವಾಲಯ, ಅದು ಕೊಪ್ಪಳ ಗವಿಸಿದ್ಧೇಶ್ವರ ದೇವಾಲಯ. ನೋಡ್ರಿ, ಈ ಕೊಪ್ಪಳ ಗವಿಸಿದ್ಧೇಶ್ವರ ದೇವಾಲಯ ಹಿಂದಿನ ವಿಡಿಯೋದಾಗ ನೋಡಿದೆವು. ನೋಡ್ರಿ, ಈಗ ಕೊಪ್ಪಳ ಗವಿಸಿದ್ದೇಶ್ವರ, ಇದು ಗವಿಸಿದ್ದೇಶ್ವರ ದೇವಾಲಯ ಇದ. ನೋಡ್ರಿ, ಇದು ಗುಡಿ ಆವರಣ. ಇದರ ಪ್ರಕಾರ ಇನ್ನೂ ಒಂದು ಇಲ್ಲಿ ಮೇಲ್ಗಡೆ ಇನ್ನೂ ಒಂದು ದೇವಾಲಯ ಐತಿ. ಆ ಒಂದು ದೇವಾಲಯಕ್ಕೆ ಹೋಗೋಣ ಬರ್ರಿ. ನೋಡ್ರಿ, ಇಲ್ಲಿ ದಾರಿಯೊಳಗೆ ಒಂದು ಗಣಪತಿ ದೇವಾಲಯ ಇದೆ, ಗಣಪತಿ ಮೂರ್ತಿ. ನೋಡ್ರಿ, ಇಂಥ ಒಂದು ಗುಡ್ಡದೊಳಗೆ ಯಾವ ರೀತಿ ಒಂದು ಭಕ್ತರಿಗೆ ದೇವರ ದರ್ಶನ ಮಾಡ್ಕೊಳಕ್ಕೆ ಅನುಕೂಲ ಆಗಾಕ ಎಷ್ಟೊಂದು ಏರ್ಪಾಡು ಮಾಡ್ಯಾರ ನೋಡ್ರಿ. ಒಂದು ದೊಡ್ಡ ಗುಡ್ಡ ಇದು. ಈ ಗುಡ್ಡದೊಳಗೆ ನೆಲೆಸಿರುವಂಥ ಶ್ರೀ ಗವಿಸಿದ್ದೇಶ್ವರ ದೇವಾಲಯ. ಅದ ಪ್ರಕಾರ ಇಲ್ಲಿ ಮೇಲೆ ಇನ್ನೊಂದು ಒಂದು ದೇವಾಲಯ ಐತಿ, ಅದು ಶ್ರೀ ಅನ್ನಪೂರ್ಣೇಶ್ವರಿ ದೇವಾಲಯ. ಬರ್ರಿ, ಆ ಒಂದು ದೇವಾಲಯನ ಹೆಂಗೆ ನಿರ್ಮಾಣ ಮಾಡ್ಯಾರ, ಹೆಂಗೆ ಕಟ್ಟಡ ಮಾಡತ್ತಾರ, ಬರ್ರಿ ನೋಡ್ಕೊಂಬರೋಣ. ನೋಡ್ರಿ, ಮೆಟ್ಟಿಲುಗಳನ್ನು ಎಷ್ಟು ಈಸಿಯಾಗಿ ಹತ್ತುವಂಗೆ ಮಾಡ್ಯಾರ, ಬರೋ ಭಕ್ತರಿಗೆ ಎಷ್ಟು ಅನುಕೂಲ ಆಗ್ತೈತಿ ನೋಡ್ರಿ. ಇಲ್ಲಿಂದ ಇಲ್ಲಿ ಕೊಪ್ಪಳ ಒಂದು ವ್ಯೂ, ಕೊಪ್ಪಳ ಹೆಂಗೆ ಕಾಣ್ತೈತಿ ನೋಡ್ರಿ. ಇಲ್ಲಿ ಕೊಪ್ಪಳ ಸಿಟಿ ಇದು ಇಷ್ಟು ಈ ಕಡೆ ಸುತ್ತಲೂ ಗುಡ್ಡದ ಮೇಲಿದ್ದೇವೆ ಈಗ ನಾವು. ಇದು ಕೊಪ್ಪಳದ ಒಂದು ನೋಟ ನೋಡ್ರಿ. ಬರ್ರಿ, ಆ ಒಂದು ದೇವಾಲಯಕ್ಕೆ ಹೋಗೋಣ. ಇಲ್ಲಿ ಕಟ್ಟಡ ಮಾಡಕತ್ತಾರ ನೋಡ್ರಿ, ಒಂದು ಮಂಟಪದ ಕಟ್ಟಡ ಮಾಡಕತ್ತಾರ ನೋಡ್ರಿ. ಇಲ್ಲಿ ಗುಡ್ಡ, ಈ ಗುಡ್ಡದ ಒಂದು ದೇವಾಲಯ ಇದು. ಬರ್ರಿ ನೋಡ್ರಿ. ನೋಡ್ರಿ, ಇಲ್ಲಿ ಒಂದು ಬೈಲು ಜಾಗ ಹೆಂಗೈತಿ ಅಂತ ಒಂದು ಈ ಬೈಲು ಜಾಗದೊಳಗೆ ಇಲ್ಲೊಂದು ದೇವಾಲಯ ನಿರ್ಮಾಣ ಮಾಡ್ಯಾರ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು. ನೋಡ್ರಿ, ಇನ್ನೂ ನಿರ್ಮಾಣ ಹಂತದಾಗ ಐತಿ. ಬರ್ರಿ, ಇಲ್ಲಿ ಕಾಣಿಸ್ತದಲ್ಲ, ಇದು ದೇವಾಲಯ. ಆ ದೇವಾಲಯದ ಪಕ್ಕದಲ್ಲೇ ಇದೊಂದು ಈಗ ಇಲ್ಲಿ ಒಂದು ನಿರ್ಮಾಣ ಮಾಡಕತ್ತಾರ ನೋಡ್ರಿ, ಕಟ್ಟಡ ಮಾಡಕತ್ತಾರ ಇನ್ನೂ. ನೋಡ್ರಿ, ಕೊಪ್ಪಳ ನಗರ ನೋಡ್ರಿ. ಇದ ನೋಡ್ರಿ, ಶ್ರೀ ಅನ್ನಪೂರ್ಣೇಶ್ವರಿ ದೇವಾಲಯ ಐತಂತಿದ ನೋಡ್ರಿ. ಕಟ್ಟಡ ಮಾಡಕತ್ತಾರ ಇನ್ನೂ ಪೂರ್ಣ ಮುಗ್ದಿಲ್ಲ. ಬರ್ರಿ, ಆ ಒಂದು ಗುಡಿಗೆ ಒಳಗೆ ಹೋಗ್ಬೇಕಾದ್ರೆ ಇಲ್ಲಿ ಮೇಲೆ ಇಲ್ಲೇ ಆಸೆ ಹತ್ಬೋದು. ಅಲ್ಲಿ ಗುಡಿ ಮುಂದೂ ಮೆಟ್ಲುಗಳದಾವು, ಅಲ್ಲಿ ಹೋಗ್ಬೋದು. ನೋಡ್ರಿ, ಇನ್ನ ಇಲ್ಲಿ ಕಟ್ಟಡನ ನಡೆದೈತಿ. ಬರ್ರಿ, ಈಗ ಗುಡಿ ಒಳಗೆ ಹೋಗಿ ಆ ಒಂದು ದೇವಿ ದರ್ಶನ ಮಾಡ್ಕೊಂಡು ಬರೋಣ.
ನೋಡ್ರಿ ಹೆಂಗೆ ಕಾಣತೈತಿ ಇಲ್ಲಿ ಕೊಪ್ಪಳ ಸಿಟಿ. ನೋಡ್ರಿ, ಇಲ್ಲೊಂದು ಆಚರಣೆ, ಇದೊಂದು ಪದ್ಧತಿ ಇದು. ಇದ್ರ ಬಗ್ಗೆ ಇನ್ನೂ ಅಷ್ಟು ಮಾಹಿತಿ ಕೇಳೋಣ ಬರ್ರಿ. ಮೊದಲ ಆ ಒಂದು ದೇವಿ ದರ್ಶನ ಮಾಡ್ಕೊಂಡ್ ಬರೋಣ ಬರ್ರಿ. ನೋಡ್ರಿ, ಇದು ದೇವಾಲಯದ ಎರಡನೇ ಬಾಗಿಲಿದು. ಬರ್ರಿ, ಇಲ್ಲಿ ದೇವಾಲಯ ದರ್ಶನ ಮಾಡತ್ತಾರ ನೋಡ್ರಿ. ಆ ದೇವಿ ಒಂದು ದರ್ಶನಕ್ಕೆ ಭಕ್ತರುಗಳು ನಿರಂತರವಾಗಿ ಇಲ್ಲಿ ಇಷ್ಟು ಹಿಂಗೆ ಬರ್ತಿರ್ತಾರ. ಇಲ್ಲಿ ಒಂದು ಮಹಾತ್ಮರ ಒಂದು ಮೂರ್ತಿ ಇಟ್ಟಾರ ನೋಡ್ರಿ. ಇದ ಪ್ರಕಾರ ಇದು ಇಲ್ಲಿ ಇರುವಂತ ಒಂದು ಇದು ಒಂದು ವಿಗ್ರಹ. ಆ ಒಂದು ದೇವಾಲಯ ಇಲ್ಲೈತಿ, ದೇವರ ವಿಗ್ರಹ, ಆ ದೇವಿ ವಿಗ್ರಹ ಇಲ್ಲೈತಿ ನೋಡ್ರಿ. ಇಲ್ಲಿ ಭಕ್ತರ ಒಂದು ಗುಂಪೈತಿ ಇಲ್ಲೈತಿ ನೋಡ್ರಿ. ಆ ಒಂದು ದೇವಿ ವಿಗ್ರಹ, ಆ ಒಂದು ದೇವಿ ದರ್ಶನ ಮಾಡ್ಕೊಳ್ರಿ ಬರ್ರಿ. ಇದ ಪ್ರಕಾರ ನೋಡ್ರಿ, ಇಲ್ಲಿ ಕೊಪ್ಪಳ ನಗರ,
ಕಲ್ಗಳು ಹೊಂದಿಸ್ತಾರ.
ಕೊಪ್ಪಳ ಸಿಟಿ ಮೇಲೆ ಗುಡ್ಡದಾಗಿಂದ ನೋಡಿದಾಗ ಹಿಂಗೆ ಕಾಣಿಸ್ತದ ನೋಡ್ರಿ. ಬರ್ರಿ, ಇನ್ನು ಇದ್ರ ಹಿಂದ್ಗಡೆ ಹೆಂಗೆ ಕಾಣಿಸ್ತತಿ ಇನ್ನೊಂದಷ್ಟು ಸ್ವಲ್ಪ ಮುಂದೆ ಈ ಕಡೆ ಹೋಗೋಣ ತಡ್ರಿ. ಓಕೆ, ಇಲ್ಲೊಂದಿಷ್ಟು ನೀವು ಒಂದು ಗಮನಿಸಿದ್ರಿ, ಇಲ್ಲಿ ಮನಿಗತೆ ಒಂದು ಕಲ್ಲ ಈ ಟೈಪ್ ಜೋಡಿಸಿಟ್ಟಿದ್ರು ನೋಡ್ರಿ. ಇದು ಗುಡ್ಡದೊಳಗ ಇಲ್ಲೆಲ್ಲೇ ಇಟ್ಟಾರ ನೋಡ್ರಿ. ಈಗ ಇದು ಆ ಒಂದು ದೇವಿ ಗುಡಿ ಹಿಂದ್ಗಡೆ ಬರುವಂತ ಬಯಲು ಜಾಗ ಐತಲ್ಲ ಗುಡ್ಡದೊಳಗ, ಅಲ್ಲಿ ಇಲ್ಲಿ ಕಟ್ಟಡ ಮಾಡ, ಇಲ್ಲಿ ಒಂದಿಷ್ಟು ಹುಡುಗರು ಆ ಟೈಪ್ ಕಟ್ಟಡ ಆಟದ ಗತೆ ಕಾಣಿಸ್ತತಲ್ಲ, ಆ ಥರ ಇಲ್ಲಿ ಕಟ್ಟಾಕತ್ಯಾರ ನೋಡ್ರಿ. ಹಿಂಗ ಇಲ್ಲಿ ಕಟ್ಟಡ ಮಾಡತ್ತಾರಲ್ಲ, ಈ ಟೈಪ್ ಒಂದೀಗ ಗೆರೆ ಎಳ್ಯಾಕತ್ಯಾರ, ಚಿತ್ರ ಬಿಡ್ಸಾಕತ್ಯಾರ. ಇದ್ರದ್ದೊಂದು ಪ್ರಮುಖ ಆಚರಣೆ, ಇದೊಂದು ವಿಶೇಷವಾದಂಥ ಒಂದು ನಂಬಿಕೆ ಐತಿ, ಇದ್ರದ್ದು ಆದಂಥ ಒಂದು ವಿಶೇಷ ಐತಿ. ಇಂಥ ಒಂದು ಪುಣ್ಯಕ್ಷೇತ್ರಕ್ಕೆ ಹೋದಾಗ ಈ ಥರದ ಆಚರಣೆಗಳು ನೀವು ಅಲ್ಲಲ್ಲೇ ನೋಡಿರ್ತೀರಿ. ಹಂಗೆ ನೀವು ನೋಡಿದ್ರಿ, ಇದ್ರಲಿಂದ ನಿಮಗೊಂದು ಒಳ್ಳೆಯ ಸೂಚನೆಗಳು ಸಿಕ್ಕಿದ್ರೆ, ಒಂದು ಒಳ್ಳೇದು ಆಗಿತ್ತಂದ್ರೆ, ಈ ರೀತಿ ಮಾಡೋದ್ರಿಂದ ಈ ರೀತಿ ನಮ್ಗೆ ಆಗ್ತೈತಿ ಅಂತ ಒಂದು ಆಚರಣೆ ನಂಬಿಕೆ ಐತಿ ಭಕ್ತರಲ್ಲಿ. ಆ ಥರ ನಿಮ್ಮಲ್ಲಿ ಇದ್ರೆ ನಮಗೂ ಒಂಥರ ಕಮೆಂಟ್ ತಿಳಿಸ್ರಿ, ಕಮೆಂಟ್ ಮಾಡಿ ತಿಳಿಸ್ರಿ ನೋಡ್ರಿ. ಇಲ್ಲಿಬ್ರು ನೋಡ್ರಿ, ಆ ಒಂದು ಕ್ಷೇತ್ರಕ್ಕೆ ನಮಿಸಿ, ಆ ದೇವರಿಗೆ ನಮಿಸಿ ಈ ಥರ ಹೇಳಿದ್ರು, ಕೇಳ್ಕೊಂಡ್ರು. ಇಲ್ಲಿ ಒಬ್ರು ಆ ಥರ ಆಚರಣೆ ಮಾಡತ್ತಾರ ನೋಡ್ರಿ.
ಇವ್ರದ್ದು ಇನ್ನೂ ಪೂರ್ಣ ಮುಗ್ದಿಲ್ಲ, ಇವ್ರದ್ದು ಪೂರ್ಣ ಮುಗಿಲಿ. ಈ ಥರ ಇದನ್ನು ಈ ಮಾಡತ್ತಾರಲ್ಲ ಇದನ್ನ, ಇದು ಮುಗಿದಿಂದ ಇದ್ರ ಬಗ್ಗೆ ಇವ್ರನ್ನ ಮಾಹಿತಿ ಕೇಳೋಣ. ಮುಗಿತಿ ಬರ್ರಿ ಮಾತಾಡ್ಸೋಣ. ಇದು ಏನ್ರಿ ಮಾಡೋದ್ರಿ? ಈಗ ನೀವು ಇಲ್ಲಿ ಒಂದು ಬಳ್ಳಿ ನಟ್ರಿ, ಏನ್ರಿ ಇದ್ರ ವಿಶೇಷ? ಇದು ಏನು ಆಚರಣೆ ರೀ?
ಇಲ್ಲಿ ಇಲ್ರಿ, ನಮ್ಗೆ ಈಗ ಹೊಲ ಬೇಕು ಅನಸ್ತಂದ್ರ ಹಿಂಗೆ ಚೌಕ ಹಾಕ್ಕೊಂಡು ಒಂದು ಏನಾರ ಹಸಿರು ಗಿಡ ನೆಟ್ರೆ ನಾವು ಮುಂದೆ ಮತ್ತೆ ಹೊಲ ಮಾಡ್ಕೊಳಕ್ಕೆ ಅವಕಾಶ ಇರ್ತೆ.
ಹ್ಞೂ ರೀ. ಹ್ಞೂ ಹ್ಞೂ ರೀ. ಹ್ಞೂ ರೀ.
ಹಿಂಗೆ ಮನೆ ಕಟ್ಟಿದ್ರೆ ಮನೆ ಇಲ್ದವ್ರಿಗೆ ಮನೆ ಆಕೈತಿ.
ಹಾಂ ಹಾಂ ಹ್ಞೂ ರೀ.
ಹಿಂಗೆ ಹಂದ್ರ ಹಾಕಿದ್ರೆ ಮದ್ವೆ ಆಗ್ಲಾರ್ದವ್ರಿಗೆ ಮದ್ವೆ ಆಕೈತ್ರಿ.
ಹಾಂ ಹಾಂ. ಇದು ಹಂದ್ರ ಹಾಕಿದ ಒಂದು ಸಿಂಬಲ್ ಏನ್ರಿ ಇದು ರೀ?
ವಿದ್ಯೆ. ಹೌದು ರೀ.
ಹಾಂ, ಇದು ಮನೆ ಕಟ್ಟೋದು ರೀ.
ಮನಿದು ರೀ.
ಇದು ಹೊಲ ಬೆಳೆಯಾಕಾತು ಪ್ಲಸ್ ಹೊಲ ಹಿಡಿಯೋ ಹೊಲ ಇಲ್ಲವ್ರಿಗೇನು.
ಇಲ್ದಾರ ಮಾಡ್ಕೊಳಕ.
ಹಾಂ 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 ರೀ.
ವಿದ್ಯೆ ಇಲ್ದಾರ್ಗೆ ರೀ ಹಿಂಗೆ ಓಮ್ ಅಂತ ಬರೆದ್ರ ವಿದ್ಯೆ ಹತ್ತೈತೆ ಅಂತ ಹಿಂದೆ ಹಿರಿಯರು ಮಾಡ್ಕೊತ ಬಂದಿದ್ದು ಈಗ ನಾವು.
ಹ್ಞೂ ರೀ. ಈ ಥರ ಆಚರಣೆ ಮಾಡ್ಕೋತ ಬಂದಾರ.
ಹೌದು.
ಹಿಂಗೆ ಸಕ್ಸಸ್ ಆಗ್ತಾವೆ ರೀ.
ಹ್ಞೂ ರೀ.
ನೋಡಿದ್ರಲ್ರಿ, ಈ ಒಂದು ಕ್ಷೇತ್ರದೊಳಗೆ ಈ ಥರದ ಒಂದು ಆಚರಣೆಗಳಿರ್ತಾವೆ. ಇದು ಇಷ್ಟೇ ಅಲ್ಲದೆ ಇನ್ನೂ ಎಲ್ಲ ಒಂದು ದೇವಾಲಯದ ಕ್ಷೇತ್ರದೊಳಗೆ ಇದೇ ಥರ ಆಚರಣೆ ಇರ್ತೈತಿ. ಈ ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೊಂಡು, ಇಷ್ಟ ಆದ್ರೆ ಲೈಕ್ ಮಾಡಿರಿ, ಇಷ್ಟ ಆಗಿಲ್ಲ ಅಂದ್ರೆ ಡಿಸ್ಲೈಕ್ ಮಾಡಿರಿ. ಈ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.